ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? Sanjeevana Adigemane ಸ್ವಾಗತ. ಇಲ್ಲಿ ನೋಡಿ, ಹಿಂಗೆ ಚಟ್ನಿ ಪುಡಿ ಹಾಕ್ಕೊಂಡು ಮಸ್ತಾಗಿ ಮೊಸರು ಹಸಿಮೆಣ್ಸಿಕಾಯಿ ಇಟ್ಕೊಂಡು ತಿಂತಾಯಿದ್ರೆ ಇನ್ನೇನು ಹೇಳ್ರಿ. ಏನಪ್ಪ ಅಂತಂದರೆ ಇದು ಕಡಲೆ ಹಿಟ್ಟಿನ ಚಪಾತಿ. ಇವತ್ತು ಕಡಲೆ ಹಿಟ್ಟಿನ ಚಪಾತಿ ಹೆಂಗೆ ಮಾಡೋಣಂತ ನೋಡೋಣಂತ ಬರ್ರಿ. ಇದು ಮಾಡೋದು ಸ್ವಲ್ಪ ರೇರ ಅನ್ಬೋದು, ಹೆಂಗೆ ಮಾಡೋಣಂತ ನೋಡೋಣಂತ. ಈಗ ಒಂದು ಬೌಲಿಗೆ ಕಡಲೆ ಹಿಟ್ಟು ಹಾಕ್ಕೊಳಿಕತ್ತೀನಿ. ಇದು ಜರಡಿ ಹಿಡ್ದು ಹಾಕ್ಕೋಬೋದು. ನಾರ್ಮಲ್ ಕಡಲೆ ಹಿಟ್ಟು ಏನು ಯೂಸ್ ಮಾಡ್ತೇವಲ್ಲ ಅದನ್ನ ಹಾಕೋ ಹಾಕ್ಕೋತೀವಿ. ಕಡಲೆ ಹಿಟ್ಟಿಂದ ಢೋಕ್ಳಾ ಮಾಡ್ತೀವಿ, ಜುಣ್ಕ ಮಾಡ್ತೀವಿ, ಮತ್ತು ಬೋಂಡಾ ಬಜ್ಜಿ ಮಾಡ್ಕೋತೀವಿ. ಇದೊಂಥರ ಸ್ವಲ್ಪ ಡಿಫ್ರೆಂಟಾಗಿ ಕಡಲೆ ಹಿಟ್ಟಿನ ಚಪಾತಿ ಮಾಡೋಣಂತ, ಪರಾಠ ಅಂತಲೂ ಹೇಳ್ಬೋದು. ಈಗ ಹಿಟ್ಟಿಗೆ ನಾನು ಕೈಯಲ್ಲೇ ಅಜ್ವಾಯಿನ ಕ್ರಷ್ ಮಾಡಿ ಹಾಕ್ಕೊಳಿಕತ್ತೀನಿ. ನೀವು ಈಗ ಬೋಂಡಾ ಬಜ್ಜಿ ಹೆಂಗೆ ಕಲಿಸ್ತೀವಲ್ಲ ಹಂಗೆ ಕಲಸೋದು, ಬಟ್ ಇದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಡ್ರಿ. ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಸೇಮ್ ಹಾಗೇನೆ. ನೀವು ಬೇಕಿದ್ರೆ ಖಾರ ಪುಡಿ, ಚಿಲ್ಲಿ ಫ್ಲೇಕ್ಸು ಏನಾದ್ರು ಮಿಕ್ಸ್ ಮಾಡ್ಕೋಬೋದು. ನೀವು ಬೇಕಿದ್ರೆ ನಾನು ಜಸ್ಟ್ ಪ್ಲೇನ್ ಮಾಡ್ತಾಯಿದ್ದೀನಿ. ಈಗ ಚೆಂದಾಗಿ ಎಲ್ಲ ಉಪ್ಪು ಎಣ್ಣೆ ಎಲ್ಲ ಮಿಕ್ಸ್ ಆಗೋಂಗೆ ಚೆಂದಾಗಿ ಕಲಸೋಣಂತೆ. ನೀವು ಅರ್ಶಿನ ಬೇಕಾದ್ರೆ ಹಾಕ್ಕೋಬೋದು, ಅರ್ಶಿನ ಪುಡಿ ಸ್ವಲ್ಪ. ನೆಕ್ಸ್ಟ್ ಈಗ ನೀರು ಹಾಕಿ ಹಾಕಿ ಕಲಸೋಣಂತ ಇದನ್ನು. ನೋಡಿ ನೋಡಿ ಹಾಕ್ರಿ ಆವಾಗವಾಗ. ಇದೊಂಥರ ಯುನೀಕ್ ಟೇಸ್ಟ್ ಕೊಡ್ತದೆ. ಕಡಲೆ ಹಿಟ್ಟಿಂದ ಒಂದು ಟೇಸ್ಟ್ ಇರ್ತದಲ್ಲ, ತಿನ್ನುವಾಗ ಆ ಟೇಸ್ಟ್ ಬರ್ತದೆ. ಯಾವಾಗಾರು ಸ್ವಲ್ಪ ಚೇಂಜಿಂಗ್ ಮಾಡ್ಕೊಂಡು ತಿನ್ಬೋದು, ಹೆಲ್ದಿ ಕೂಡ, ಫುಲ್ ಆಫ್ ಪ್ರೋಟೀನ್. ಸೊ ಮಾಡ್ಕೊಂಡು ತಿನ್ಲಿಕ್ಕೆ ಅಡ್ಡಿ ಇಲ್ಲ. ಯಾರಾದರೂ ಕಡಲೆ ಹಿಟ್ಟಿನ ಚಪಾತಿ ಪರಾಟ ಮಾಡಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ಮಾಡದೇ ಇರೋರು ಟ್ರೈ ಮಾಡಿರಿ ಒಂದು ಟೈಮು. ಇದಕ್ಕೆ ಎಳ್ಳು ನೀವು ಮಿಕ್ಸ್ ಮಾಡ್ಕೋಬೋದು. ಬೇಕಿತ್ತಂದರೆ ಈ ಕಡಲೆ ಹಿಟ್ಟಿಗೆ ಎಷ್ಟು ಸ ಪ್ರಮಾಣ ತೊಗೊಂಡಿರ್ತಿರಲ್ಲ ಅಷ್ಟೇ ಪ್ರಮಾಣ ಗೋಧಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು. ಈಗ ನೋಡಿರಿ, ಕಡಲೆ ಹಿಟ್ಟಿನ ಕಲಸಿಟ್ಟು ಇಪ್ಪತ್ತು ನಿಮಿಷ ಆಗ್ಯದ. ಇಪ್ಪತ್ತು ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ. ಈಗ ಇದನ್ನು ಚಪಾತಿ ಹಿಟ್ಟಿಗೆ ಹೆಂಗೆ ಉಂಡೆ ಮಾಡ್ಕೋತೀವಲ್ಲ ಆ ರೀತಿ ಉಂಡೆ ಮಾಡ್ಕೊಳಂತೆ. ನಿಮಗಿದು ಸ್ವಲ್ಪ ಸ್ಮೂತ್ ಟೆಕ್ಸ್ಚರ್ ಬರಲಿಲ್ಲ ಅಂದರೆ ಇದನ್ನು ಚೆಂದಾಗಿ ಹಿಂಗೆ ನಾನು ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಚೆನ್ನಾಗಿ ನಾದಿ ಸ್ಮೂತ್ ಟೆಕ್ಸ್ಚರ್ ಬರೋ ಹಾಗೆ ಮಾಡ್ಕೋಬೇಕು. ಬಿರುಕು ಬಿರುಕು ಇರಬಾರ್ದು. ಈಗ ನೋಡಿರಿ, ಇದಾಯಿತು. ಈಗ ಇದಕ್ಕೆ ನಾನು ಇದರಲ್ಲಿ ಹಿಟ್ಟಿನಲ್ಲಿ ಎಳ್ಳು ಮಿಕ್ಸ್ ಮಾಡಲಿಲ್ಲ, ಈ ರೀತಿ ಮೇಲೆ ಹಚ್ತಾ ಇದ್ದೀನಿ. ಇದೊಂಥರ ಸಜ್ಜಿ ರೊಟ್ಟಿ ಟೆಕ್ಸ್ಚರ್ ಬಂದಂಗೆ ಬರ್ತದೆ, ಒಂಥರ ಆ ಫೀಲ್ ಅನಿಸುತ್ತೆ. ಸಜ್ಜಿ ರೊಟ್ಟಿ ಮಾಡ್ತೀವಲ್ಲ ಸಂಕ್ರಾಂತಿ ಹಬ್ಬಕ್ಕೆ, ಆ ಥರದ್ದು. ಈಗ ನೋಡಿರಿ, ಇದಕ್ಕೆ ಕಡಲೆ ಹಿಟ್ಟೆ ಹಚ್ತಾ ಇದ್ದೀನಿ. ನೀವು ಬೇಕಿದ್ರೆ ಗೋಧಿ ಹಿಟ್ಟನ್ನು ಹಚ್ಬೋದು ಲಟ್ಟಿಸ್ಲಿಕ್ಕೆ. ಈ ರೀತಿ ಕೈಲಿ ಮಾಡಿಕೊಂಡು ಲಟ್ಟಿಸ್ತಾ ಇದ್ದೀನಿ. ಇದಕ್ಕೆ ಜಿಗಿಟಿರಲ್ಲ, ಸೊ ಹಾಗಾಗಿ ನೀವು ಇದಕ್ಕೆ ಗೋಧಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಮಾಡಬಹುದು. ಇಲ್ಲ ಅದು ಡಿಪೆಂಡ್ ಆನ್ Gram flour, ಕಡಲೆ ಹಿಟ್ಟು ಹೇಗಿರ್ತದೆ ಅದ್ರ ಮೇಲೆ ಡಿಪೆಂಡು. ನಿಮಗೆ ಇಲ್ಲ ಬೇಡ ನಮ್ಗೆ ಹಾಗೆ ಮಾಡ್ಬೋದು ಅಂದರೆ ಈ ರೀತಿಯೂ ಮಾಡ್ಬೋದು. ನಾನು ಹಾಗೆ ಮಾಡಿ, ನಾನು ಏನು ಮಿಕ್ಸ್ ಮಾಡಿಲ್ಲ. ನೋಡಿರಿ, ಚಪಾತಿ ರೆಡಿ ಆಯಿತು. ಇದನ್ನು ಕಾದು ಹಂಚ ಮೇಲೆ ಹಾಕ್ತಾಯಿದ್ದೀನಿ. ಎರಡು ಕಡೆ ಚೆಂದಾಗಿ ಚಪಾತಿ ಹೇಗೆ ಬೇಯಿಸ್ತೀವಲ್ಲ ಅದೇ ರೀತಿ ಬೇಯಿಸೋದು. ಇದಕ್ಕೆ ಮೊಸರು, ತುಪ್ಪ, ಬೆಣ್ಣೆ ಜೊತೆ ಹಚ್ಕೊಂಡು ತಿಂದ್ರೆ ಮಸ್ತ್ ಆಗ್ತದೆ. ಕಡಲೆ ಹಿಟ್ಟಿಗೆ ಮೊಸರು ಕಾಂಬಿನೇಷನ್ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಮೊಸರು, ಅದಕ್ಕೆ ಸ್ವಲ್ಪ ಖಾರ ಪುಡಿ, ಉಪ್ಪೆಲ್ಲ ಹಾಕ್ಕೊಂಡು ರಾಯ್ತ ಥರ ಮಾಡಿಕೊಂಡು ಹಚ್ಕೊಂಡು ತಿನ್ಬೋದು.
ಈಗ ನೋಡಿರಿ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಬೇಕು. ನಾವು ಮಾಡಿದ್ವಿ, ಒಂಥರ ಚೆನ್ನಾಗಿ ಅನಿಸ್ತು ನಮಗೆ. ಯಾವಾಗಾರು ಮಾಡ್ಕೊಂಡು ತಿನ್ಲಿಕ್ಕೆ ಅಡ್ಡಿಲ್ಲ ಅನಿಸ್ತು. ಫೈಬರ್ ಇರ್ತದೆ. ಎಲ್ಲ ಅಂಚೆಲ್ಲ ಚೆನ್ನ ನೀಟಾಗಿ ಬೇಯೋ ಹಾಗೆ ಬೇಯಿಸ್ರಿ. ಅಕಸ್ಮಾತ್ ನಿಮಗೆ ಇದು ಜಿಗುಟು ಇನ್ನೂ ಬರಲಿಲ್ಲ ಅಂದರೆ ಬೇಕಾದರೆ ನೀವು ನಾವು ಅಕ್ಕಿ ಹಿಟ್ಟು ಹೆಂಗೆ ಉಕ್ಕರಿಸ್ತೀವಲ್ಲ ಅದೇ ರೀತಿ ಕಡಲೆ ಹಿಟ್ಟನ್ನ ಬಿಸಿ ನೀರಲ್ಲಿ ಹಾಕಿ ಚೆಂದಾಗಿ ಕಲಸಿ ಅದನ್ನು ಸಹಿತ ನಾದ್ಕೊಂಡು ಚಪಾತಿ ಹಿಟ್ಟಿನ ಥರ ಹದಕ್ಕೆ ತಂದು ಮಾಡ್ಬೋದು. ಆ ರೀತಿಯೂ ಮಾಡ್ಬೋದು ನಿಮಗೆ ಬರಲಿಲ್ಲ ಅಂದರೆ. ಅಕಸ್ಮಾತ್ ಅಂಚು ಏನಾರು ಬಿರುಕು ಬಿರುಕು ಬಿಡ್ತು ಅಂದರೆ ದಂಡು ಕಟ್ಕೊಂಡು ಮಾಡ್ತಾರಲ್ಲ, ಆ ರೀತಿಯೂ ಮಾಡ್ಬೋದು. ನಾ ತೋರಿಸಿದ್ದೀನಿ ನೆಕ್ಸ್ಟ್ ಚಪಾತಿ ಮಾಡೋವಾಗ ನೋಡಿರಿ. ಈಗ ನೋಡಿರಿ, ನಮ್ಮ ಚಪಾತಿ ಕಡಲೆ ಹಿಟ್ಟಿನ ಚಪಾತಿ ಎರಡು ಕಡೆ ಬೆಂದು ರೆಡಿ ಆಯಿತು. ಇದಕ್ಕೆ ಬಟರ್ ಹಾಕ್ತಾಯಿದ್ದೀನಿ. ನಮಗಂತೂ ಇಷ್ಟ ಆಯಿತು, ಸೇರ್ತು, ತಿಂದ್ವಿ ನಾವು. ಒಂದ್ಸರಿ ಟ್ರೈ ಮಾಡಿ ಹೇಳ್ರಿ, ಮಾಡಿದವರು ಹೇಗಿರುತ್ತೆ ಅಂತ ತಿಳಿಸ್ರಿ. ನಮ್ಮದು ಬಿಸಿ ಬಿಸಿ ಕಡಲೆ ಹಿಟ್ಟಿನ ಚಪಾತಿ ರೆಡಿ. ಈಗ ನೋಡಿರಿ, ಇನ್ನೊಂದು ಮಾಡ್ತಾಯಿದ್ದೀನಿ. ಚೆಂದಾಗಿ ನಾದ್ಕೊಂಡು ಇದನ್ನು ಉಂಡೆಯಾಗಿ ಮಾಡಿಕೊಂಡು ಚಪಾತಿ ಹಿಟ್ಟು ಥರ ಲಟ್ಟಿಸ್ಬೇಕು. ಬೋಂಡಾ ಬಜ್ಜಿ ಆಯಿಲ್ ಡಿಶ್ ಮಾಡ್ಕೊಂಡು ತಿನ್ನೋಕ್ಕಿಂತ ಈ ರೀತಿ ಮಾಡ್ಕೊಂಡು ತಿಂದ್ರಿ. ತುಪ್ಪ, ಬೆಣ್ಣೆ, ಮೊಸರು ಜೊತೆಗೆ ಬೆಸ್ಟ್ ಕಾಂಬಿನೇಷನ್ನು. ಕಡಲೆ ಹಿಟ್ಟಲ್ಲೇ ಎತ್ತಾ ಇದ್ದೀನಿ. ಈಗ ಲಟ್ಸೋಣಂತೆ. ತಳಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಿಂಗೆ ಲಟ್ಸ್ತಾ ಇದ್ದೀನಿ. ಇದು ಚಪಾತಿ ರೆಡಿ ಆಯಿತು. ಇದನ್ನು ಕಾದು ಹಂಚ ಮೇಲೆ ಬೇಯಿಸೋಣಂತೆ. ಚೆಂದಾಗಿ ಎರಡು ಕಡೆ ಹಂಚೆಲ್ಲ ನೀಟಾಗಿ ಬೇಯೋ ಥರ ನೋಡಿಕೊಂಡು ಎರಡು ಕಡೆ ಚೆಂದಾಗಿ ಬೇಯಿಸೋಣ. ಇನ್ನೊಂದು ಚಪಾತಿನೂ ಆಲ್ಮೋಸ್ಟ್ ರೆಡಿ ಆಯಿತು. ಇದನ್ನು ಮೊಸರು ಜೊತೆಗೆ ಎದ್ಕೊಂಡು ಸೈಡಿಗೆ ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಇಟ್ಕೊಂಡು ತಿಂತಾಯಿದ್ರೆ ಆಹಾ ಏನಂತೀರಿ, ಭಾರಿ ಇರ್ತದೆ. ಒಳ್ಳೆ ಪಲ್ಯ ಕೂಡ ಕಾಂಬಿನೇಷನ್ ಒಳ್ಳೇದಾಗಿರ್ತದೆ ಇದಕ್ಕೆ. ಈಗ ನೋಡಿರಿ, ಇನ್ನೊಂದು ಚಪಾತಿನ ರೆಡಿ ಆಯಿತು. ಈಗ ಪ್ಲೇಟಿಂಗ್ ಮಾಡಿ ಸಿಗ್ತಾನಂತ. ತಿನ್ನುವಾಗ ಒಂಥರ ಕ್ರಿಸ್ಪಿನೆಸ್ ಬರ್ತದೆ, ಇದು ಸಾಫ್ಟಾಗಿರಲ್ಲ ಭಾಳ. ನೋಡಿರಿ, ನಮ್ಮ ಕಡಲೆ ಹಿಟ್ಟಿನ ಚಪಾತಿ ರೆಡಿ. ಚಟ್ನಿ ಪುಡಿ, ಮೊಸರು, ಹಸಿಮೆಣ್ಸಿಕಾಯಿ, ಉಳ್ಳಾಗಡ್ಡಿ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ. ದಯವಿಟ್ಟು ಯಾರು ಮಾಡಿಲ್ಲ ಟ್ರೈ ಮಾಡಿ ನೋಡಿರಿ. ಮಾಡಿದವರು ದಯವಿಟ್ಟು ಕಮೆಂಟ್ ಹಾಕಿರಿ. ನೆಕ್ಸ್ಟ್ ವೀಡಿಯೋ ಸಿಗ್ತೇನಂತ. ಅಲ್ಲಿವರೆಗೂ ಬಾಯ್.